ಇನ್ನು ಕೊಠಡಿಯಲ್ಲಿ ಕೂಡ್ಹಾಕಿ ವಿದ್ಯಾರ್ಥಿಗೆ ಶಿಕ್ಷಕಿ ಥಳಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ವರದಿ ಬಳಿಕ ಸ್ಥಳಕ್ಕೆ ಆಗಮಿಸಿದ್ದಾರೆ ಬಿಇಒ ಹಾಗೂ ಪೊಲೀಸರು. ಅತಿಥಿ ಶಿಕ್ಷಕಿಯನ್ನ ವಜಾ ಮಾಡಿ ಬಿಇಒ ಮಲ್ಲಿಕಾರ್ಜುನ ಆದೇಶವನ್ನು ಹೊರಡಿಸಿದ್ದಾರೆ. ಅತಿಥಿ ಶಿಕ್ಷಕಿ ಹರ್ಷಿಯಾ ತಸ್ಕಿನ್ರನ್ನ ವಜಾ ಮಾಡಿದ್ದಾರೆ. ಇನ್ನು ರಾಯಚೂರಿನ ಗಲಗ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ವೈರ್ಗಳಿಂದ ಬಾಲಕನಿಗೆ ಮನಸ್ಸೋ ಇಚ್ಛೆ ಬರೆ ಬರುವಂತೆ ಥಳಿಸಿದಂಥ ಶಿಕ್ಷಕಿ ಓದ್ಕೊಂಡು ಬಂದಿಲ್ಲ ಅನ್ನುವಂಥ ಒಂದು ಕಾರಣಕ್ಕೆ ಮನಸ್ಸೋ ಇಚ್ಛೆ ಶಿಕ್ಷಕಿ ಹೊಡೆದಿದ್ರು. ಶಾಲೆ ಅವಧಿ ಮುಗಿದ್ರೂ ರೂಮ್ನಲ್ಲಿ ಕೂಡ ಹಾಕಿ ಹಲ್ಲೆ ಮಾಡಿದಂಥ ಅತಿ ದೊಡ್ಡ ಆರೋಪ ಇತ್ತು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ವರದಿ ಮಾಡಿದಂಥ ಬೆನ್ನಲ್ಲೇ ಸ್ಥಳಕ್ಕೆ ಬಿಇಒ ಆಗಮಿಸಿದ್ದು, ಇನ್ನು ಅತಿಥಿ ಶಿಕ್ಷಕಿಯನ್ನ ವಜಾ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಈ ರೀತಿ ಮಾಡ್ತಾ ಇರುವಂತಹ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಗಮನಿಸಿದ್ವಿ, ವಿಶೇಷ ಚೇತನ ಮಕ್ಕಳನ್ನ ಯಾವ ರೀತಿ ಬಾಸುಂಡೆ ಬರುವಂಥ ರೀತಿಯಲ್ಲಿ ಹೊಡೆಯಲಾಗಿತ್ತು ಅಂತ ಹೇಳಿ. ಮೊದಲಿಗೆಲ್ಲ ಇತ್ತು, ಶಾಲೆಯಲ್ಲಿ ಟೀಚರ್ಸ್ ಹೊಡಿಲೇಬಾರ್ದು ಅಂತಲ್ಲ, ಹೊಡೆದು ಬಡ್ದು ಬುದ್ಧಿ ಹೇಳಿ ತಿದ್ದುವಂಥ ಕೆಲಸ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೊಡೆಯುವ ಬದಲಾಗಿ ವಿಕೃತಿ ಮೆರೆಯುವವರಂತಹ ಸಂಖ್ಯೆನೇ ಜಾಸ್ತಿ ಆಗ್ತಾ ಇದೆ. ಸದ್ಯಕ್ಕೆ ಈಕೆಯನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ.
ಅವರು ಇಂಥ ಕೃತ್ಯ ಮಾಡ್ತಾರಂತ ಕೂಡ ಅನಿಸಿಲ್ಲ ಅವ್ರಿಗೆ.
ಹೋದ್ರ ಬಾಯಿಗೆ ಬಲ್ದಂಗೆ ನಮಗೆ ಹೊಡಿತೀನಿ ನೋಡು, ಓದಕ್ಕೆ ಬರಗಲ್ಲ ಹುಡುಗಂತ ಹೇಳ್ತಾಳ್ರಿ. ಅದು ಯಾಕೆ ಹೊಡಿತಾನ? ನಾವೆಲ್ಲ ತಾಯ್ದವ್ರ ಮಕ್ಳು ಹೋದ್ರ ಏನು ಹೇಳ್ತಾಳ್ರಿ, ನಾವು ಹೊಡಿತೀವಿ ನೋಡು, ನಿನ್ನ ಮೊಮ್ಮಗನಿಗೆ ಓದಕ್ಕೆ ಬರಗಲ್ಲ ಹೊಡಿತೀನಿ ಅಂತ ಹೇಳ್ತಾಳ್ರಿ ಆಕಿ. ಆಮೇಲೆ ನಾವು ಅದು ಯಾಕೆ ಹೊಡಿತಮ್ಮ ಅಂದ್ರೆ ಓದಕ್ಕೆ ಬರಲ್ಲ ಯಾಕೆ ಹೊಡಿತೀನಿ ನೋಡು ಅಂತ ಹೇಳ್ತಾಳ್ರಿ. ಓದಕ್ಕೆ ಬರಲ್ಲ ಹೊಡಿತೀನಿ ಅಂತಾಳ ಬರೇ. ಹ್ಞೂ ಏನು ಮಾಡ್ಕೊಂತಿ ಮಾಡ್ಕೆ, ಏನು ಮಾಡ್ಕೊಂತಿ ಮಾಡ್ಕೆ ಹೋಗ ಅಂತ ಹೇಳ್ತಾಳ. ಏನು ಮಾಡ್ಕೊಂತ್ರಿ ಏನು ಮಾಡ್ಕೊಂತಿ ಮಾಡ್ಕೆ ಹೋಗ್, ನಾವು ಹೊಡ್ದು ನೋಡು, ಏನು ಮಾಡ್ಕೊಂತಿ ಮಾಡ್ಕೆ ಹೋಗ ಅಂತ ಹೇಳ್ತಾಳ್ರಿ ಆಕಿ. ಸರ್ ಮೇಡಮ್ ಸರ್ ಇದ್ದಿಲ್ರಿ ಓಟಿಗೆ, ಸರ್ ಹೋಗ್ಯಾನ, ಅಡಿಗೆ ಮಾಡೋರಿಲ್ಲ, ಸೋರಿಲ್ಲ. ಆ ನಾಲ್ಕುವರೆಗೆ ಹುಡುಗರು ಬಿಟ್ಟಂದ ಹುಡುಗನ ಒಬ್ಬನೇ ಹಾಕಿ ಹೊಡ್ತಾ ಹೊಡ್ದಾಳ್ರಿ. ಹಂಗೆ ತಿಳಿದ ಕಡೆಗೆ ಹೊಡ್ದಾಳ, ವೈರ ತಗೊಂಡ್ ಹೊಡ್ದಾಳ್ರಿ. ವೈರ ತಗೊಂಡು ಸಿಕ್ಕ ಕಡೆಗೆ ಹೊಡ್ದಾಳ್ರಿ. ಹುಡುಗ ಬಂದು ನಮಗೆ ತೋರ್ಸ ಯಾಕೆ ಹೋದ್ ನಾವು ಯಾಕೆ ಹೊಡ್ದಾಳ ಅಂತ ಹೋದ್ರ ನಮ್ಗೆ ಇದ್ರ ಬಾಯಿಗೆ ಬಲ್ದಂಗ ಅಂದ್ ಕೇಸಿ ಏನ್ ಮಾಡ್ಕೊಂತ ಮಾಡ್ಕೆವಾಗ ಹೊಡಿದಿರ ಹೊಡೆದು ನೋಡ್ಕೆ ಏನ್ ಮಾಡ್ಕೊಂತ ಮಾಡ್ಕೆವಾಗ ಅಂತಳ್ರಿ ಸರ್ ನಮ್ಗ. ಎದ್ರ ಸಲ ಹೊಡ್ದಾಗ ಓದಕ್ ಬರ್ಲಾರ್ದಾಗ ಹೊಡ್ದ್ನಿ ಅಂತ ಹೇಳ್ತಾಳ್ರಿ. ಏನಿಲ್ಲ ಎದಕ್ ಹೊಡೆದ್ರಿ ತರ ಅಂದ್ರೆ ಓದಕ್ ಬಂದಿಲ್ಲ, ಒಂದು ತರ ಓದಿನಿ ಎರಡನೇ ತರಕ್ ಬ ಹೇಳಲಿಲ್ಲ, ಹೊಡ್ದಾಳ ತಾನೇ ಹೊಡ್ದಾಳ, ನನಗೆ ಹೇಳಲಿಲ್ಲ ಅಂತ ಹೇಳಕೈತಾನ.